ಹರಿ ಓಂ.
ಶ್ರೀನಿವಾಸಪುರ ಶಾಲಾ ಮಕ್ಕಳಿಗೆ ಲೇಖನ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ವಿಶ್ರಾಂತ ನ್ಯಾಯಾಧೀಶರಾದ ಎನ್ಎಸ್ ಸಂತೋಷ್ ಹೆಗ್ಡೆ ಅವರು ನೆರವೇರಿಸಿ ಮಾತನಾಡಿ, ನಾನು ಹಲವು ಹುದ್ದೆಗಳನ್ನು ನಿರ್ವಹಿಸಿದ್ದೇನೆ. ಲೋಕಾಯುಕ್ತನಾದ ಬಳಿಕ ಅನೇಕ ಭ್ರಷ್ಟರನ್ನ ಕಂಡೆ. ಇದು ವ್ಯಕ್ತಿಗಳಿಂದ ನಡೆದ ತಪ್ಪಲ್ಲ, ಬದಲಿಗೆ ವ್ಯವಸ್ಥೆ ಮತ್ತು ಮನಸ್ಥಿತಿಯಿಂದ ಆಗುವ ತಪ್ಪಾಗಿದೆ. ನ್ಯಾಯಾಲಯದ ಶಿಕ್ಷೆಗೆ ಇತ್ತೀಚೆಗೆ ಯಾರೂ ಭಯ ಪಡ್ತಾ ಇಲ್ಲ. ಕಾರಣ ಆಗ್ತಿರ್ತಕ್ಕಂಥ ಸಮಯ ವಿಳಂಬ ಅಂದರು. ನಾನು ಸಮಸ್ಯೆಗಳನ್ನು ಜನರ ಮುಂದಿಡುವ ಉದ್ದೇಶ ಹೊಂದಿದ್ದೇನೆ. ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸಮಸ್ಯೆಗಳ ಅರಿವು ಜನರಲ್ಲಿ ಮೂಡಿಸುವ ಪ್ರಯತ್ನ ಮಾಡ್ತಿದ್ದೇನೆ. ಒಂದೊಂದು ದಶಕದಲ್ಲೂ ಒಂದೊಂದು ರೀತಿಯ ಹಗರಣಗಳನ್ನು ಕಂಡಿದ್ದೇನೆ. ಸಾವಿರಗಳಿಂದ ಕೋಟಿಗಳವರೆಗೂ ಹಗರಣಗಳು ನಡೆದಿವೆ. ಹಗರಣದಲ್ಲಿ ಕೊಳ್ಳೆ ಹೊಡೆದಿರುವ ಹಣವನ್ನು ಈ ದೇಶದ ಅಭಿವೃದ್ಧಿಯನ್ನು ಉತ್ತಮವಾಗಿ ಮಾಡಬಹುದಿತ್ತು. ಇದರ ಪರಿಣಾಮ ಜನರ ಮೇಲೆಯೇ ಬೀಳಲಿದೆ. ದುರಾಸೆಗೆ ಜನರೇ ಬಲಿಯಾಗುವ ಪರಿಸ್ಥಿತಿ ನಿರ್ಮಾಣವಾಗ್ತಿದೆ. ಅಕ್ರಮವಾಗಿ ಮಾಡುವ ಹಣದಿಂದ ಯಾವುದೇ ಉಪಯೋಗ ಇಲ್ಲ. ದುಡಿದ ಹಣದಿಂದ ಶ್ರೀಮಂತರಾಗಿ ಅಂತ ಕಿವಿಮಾತು ಹೇಳಿದ್ರು.
ಎಲ್ಲಾದರೂ ಸಹಾಯ ಆಗಬಹುದು ಅನ್ನುವ ಹಿನ್ನೆಲೆಯಲ್ಲಿ ನಾನು ನನ್ನದೇ ಆದ ಒಂದು ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅದರಿಂದ ಎಷ್ಟು ಜಯ ಸಿಗ್ತದೆ ಅನ್ನೋದು ನಂಗೆ ಗೊತ್ತಿಲ್ಲ, ಆದರೆ ಪ್ರಯತ್ನ ಮಾಡೋದು ಪ್ರತಿಯೊಬ್ಬರ ಕರ್ತವ್ಯ, ಪ್ರತಿಫಲಕ್ಕೆ ಕಾಯುವುದಲ್ಲ ಅನ್ನುವ ಹಿನ್ನೆಲೆಯಲ್ಲಿ ನಾನು ನಿಮ್ಮ ಮುಂದೆ ನಿಂತಿದ್ದೇನೆ. ನಾನು ಹೋಗುವಂಥ ಜಾಗ ಬಹಳಷ್ಟು ಶಾಲೆ ಕಾಲೇಜುಗಳಾಗಿರ್ತದೆ. ಇದು ನನ್ನ 1865ನೇ ಶಾಲಾ ಕಾರ್ಯಕ್ರಮ ಅಂತ ನಾನು ತಿಳ್ಕೊಂಡಿದ್ದೇನೆ. ನನ್ನ ವಯಸ್ಸಲ್ಲಿ ನಾನು ಇವತ್ತಿಗೂ ಕೂಡ ದಿನ ತಿರುಗ್ತಾ ಇರ್ತೇನೆ, ಇಂಥ ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತೇನೆ. ಬಂಧುಗಳೇ, ಈ ಒಂದು ಸಮಸ್ಯೆಗೆ ಪರಿಹಾರ ನಮ್ಮಲ್ಲೇ ಇರುವಂಥ ಒಂದು ಬದಲಾವಣೆ ಬರಬೇಕು. ಇದಕ್ಕೆ ಮುಖ್ಯವಾಗಿ ತೃಪ್ತಿ ಅನ್ನೋ ಒಂದು ಗುಣ ಇರಬೇಕು. ತೃಪ್ತಿ ಇದ್ದರೆ ದುರಾಸೆ ಬರಲ್ಲ. ದುರಾಸೆ ಇದ್ದು ತೃಪ್ತಿಯನ್ನು ಅಳವಡಿಸಿದ್ರೆ ಆ ದುರಾಸೆಗೆ ತೃಪ್ತಿ ಮಟ್ಟ ಹಾಕ್ತದೆ. ಇಲ್ಲದೆ ಇದ್ರೆ ಈ ದುರಾಸೆಗೆ ಮಿತಿ ಇಲ್ಲ. ನಮ್ಮ ದೇಶದಲ್ಲಿ ಈ ದುರಾಸೆಯ ಅಭಿವೃದ್ಧಿ ಬಗ್ಗೆ ಪದ ಬೇಕಂತಲೇ ಬಳಸ್ತಾ ಇದ್ದೇನೆ, ನಿಮ್ಗೊಂದು ಮಾಹಿತಿ ಕೊಡ್ತೇನೆ. ಪ್ರತಿ ದಶಕದಲ್ಲಿ ನೂರಾರು ಹಗರಣಗಳು ನಡೀತವೆ. ನಾನು ಉದಾಹರಣೆಗೆ ಒಂದೊಂದು ದಶಕದಲ್ಲಿ ಆದಂಥ ಒಂದೊಂದು ಉದಾಹರಣೆಯನ್ನು ಮುಂದೆ ಇಡ್ತೇನೆ. ಅದರಿಂದ ನಿಮ್ಗೊಂದು ಅರ್ಥ ಆಗ್ಬೋದು ಎಷ್ಟು ದುರಾಸೆ ಅನ್ನುವುದು ಯಾವ ಮಟ್ಟಕ್ಕೆ ಹೋಗಿದೆ ಅಂತ. 50ನೇ ದಶಕದಲ್ಲಿ ಒಂದು ಹಗರಣ, ಜೀಪ್ ಹಗರಣ ಅಂತ ಬಯಲಿಗೆ ಬಂತು. ಪರದೇಶದಿಂದ ನಮ್ಮ ಯೋಧರಿಗೆ ಜೀಪ್ ವಾಹನವನ್ನು ಖರೀದಿ ಮಾಡುವ ಕಾಂಟ್ರಾಕ್ಟಲ್ಲಿ ಅಂದು 52 ಲಕ್ಷ ರೂಪಾಯಿ ಅಧಿಕಾರದಲ್ಲಿದ್ದವರು ಕೊಳ್ಳೆ ಹೊಡೆದ್ರು. ಅಂದು ಕೋಟ್ಯಾಧೀಶರಿರಲಿಲ್ಲ, ಲಕ್ಷಾಧೀಶರು ಮಾತ್ರ ಇದ್ದರು. 52 ಲಕ್ಷ 50ನೇ ದಶಕದಲ್ಲಿ. ಮುಂದಿನ ದಶಕದಲ್ಲಿ ಬೋಫರ್ಸ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ ಪರದೇಶದಿಂದ ನಮ್ಮ ಯೋಧರಿಗೆ ಆಯುಧವನ್ನು ಖರೀದಿ ಮಾಡುವ ಕಾಂಟ್ರಾಕ್ಟಲ್ಲಿ ಕೆಲವೇ ಕೆಲವು ಅಧಿಕಾರದಲ್ಲಿದ್ದವರು 64 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು ಒಂದು ಹಗರಣದಲ್ಲಿ. ತದನಂತರದ ದಶಕದಲ್ಲಿ ಕೋಲ್ಗೇಟ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಒಂದು ಹಗರಣ, ಅದರಲ್ಲಿ 70,000 ಕೋಟಿ ರೂಪಾಯಿ ಕೆಲವೇ ಕೆಲವರು ಕೊಳ್ಳೆ ಹೊಡೆದರು. ಈ ಸಂಖ್ಯೆ ನಾನು ಸೃಷ್ಟಿ ಮಾಡಿದ್ದಲ್ಲ. ನೀವು ಗೂಗಲ್ಗೆ ಹೋಗಿ ನೋಡಿ. ಅದರಲ್ಲಿ ಜೀಪ್ ಹಗರಣ, ಬೋಫರ್ಸ್ ಹಗರಣ, ಕಾಮನ್ವೆಲ್ತ್ ಗೇಮ್ಸ್ ಹಗರಣ ಏನಂತೆ, ಅದು ಎಷ್ಟು ನಷ್ಟ ಆಗಿದೆ ಅಂತ ನೋಡಿ. ಅದು ಗೂಗಲಲ್ಲಿ ಹೇಳ್ತಾರೆ ಎಷ್ಟಾಗಿದೆ ಅಂತ.
ನಂದೀಶ್ ಶ್ರೀನಿವಾಸಪುರ, Royals Kannada.
ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೂ.